ಸಮರ್ಪಕ ಕೆಲಸ ಹಾಗೂ ಕೂಲಿ ಹಣ ಪಾವತಿಸುವಂತೆ ಒತ್ತಾಯಿಸಿ ಕುಷ್ಟಗಿ ತಾಲೂಕಿನ ಕಂದಕೂರು ಹಾಗೂ ಚಳಗೇರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ನರೇಗಾ ಕೂಲಿಕಾರರು ಕರ್ನಾಟಕ ಪ್ರಾಂತ ರೈತ ಸಂಘದ ನೇತೃತ್ವದಲ್ಲಿ ಕುಷ್ಟಗಿಯ ತಾಲೂಕು ಪಂಚಾಯಿತಿ ಕಚೇರಿ ಎದುರು ಪ್ರತಿಭಟನೆ ನಡೆಸಿದರು. ಕೆಲಸ ಕೇಳಿ ಅರ್ಜಿ ಸಲ್ಲಿಸಿದರೆ ಕೆಲವರಿಗೆ ಮಾತ್ರ ಕೆಲಸ ನೀಡಲಾಗುತ್ತಿದೆ. ಎರಡು ಸಾವಿರದ ಇಪ್ಪತ್ತ್ಮೂರರ ಜುಲೈ ತಿಂಗಳಲ್ಲಿ ಕೆಲಸ ಮಾಡಿದವರಿಗೆ ಈಗಲೂ ಕೂಲಿ ಹಣ ಪಾವತಿಸಿಲ್ಲ. ಅಂಗವಿಕಲರಿಗೆ ವಿಶೇಷ ಜಾಬ್ ಕಾರ್ಡ್ ನೀಡಬೇಕೆಂಬ ನಿಯಮವಿದ್ದರೂ ನೀಡದೆ ಕಚೇರಿಗೆ ಅಲೆಯುವಂತೆ ಮಾಡುತ್ತಿದ್ದಾರೆ. ಬರಗಾಲ ಇರುವುದರಿಂದ ಕೆಲಸ ಕೇಳಿ ಗ್ರಾಮ ಪಂಚಾಯಿತಿಗೆ ಹೋದರೆ ಕಚೇರಿಗೆ ಬರಬೇಡಿ ಎಂದು ಪಿಡಿಒ ಹೇಳುತ್ತಿದ್ದಾರೆ. ಸರ್ಕಾರ ನಿಗದಿ ಮಾಡಿರುವ ಮೂರುನೂರ ನಲವತ್ತೊಂಬತ್ತು ರೂಪಾಯಿ ಕೂಲಿ ಹಣ ಪಾವತಿಸದೆ ಕಡಿಮೆ ಪಾವತಿಸಲಾಗುತ್ತಿದೆ ಎಂದು ಕೂಲಿಕಾರರು ಅಲವತ್ತುಕೊಂಡರು. ಕರ್ನಾಟಕ ಪ್ರಾಂತ ರೈತ ಸಂಘದ ಜಿಲ್ಲಾಧ್ಯಕ್ಷರಾದ ಆರ್ ಕೆ ದೇಸಾಯಿ, ಲೋಕೇಶ್ ಪಾಟೀಲ್, ತಾಲೂಕು ಅಧ್ಯಕ್ಷೆ ಗಂಗಮ್ಮ ಬಡಿಗೇರ್, ಕೂಲಿಕಾರರಾದ ವಿಠ್ಠಲ್ ತುಮರಿಕೊಪ್ಪ, ಮುತ್ತವ್ವ ಕಲ್ಗುಡಿ, ಶೇಖಪ್ಪ ಅಮಾಜಿ, ಲೋಕೇಶ್ ಹರಿಜನ್, ಶಾಹಿರಾ ಬಾನು ಸೇರಿದಂತೆ ನೂರಾರು ಕೂಲಿಕಾರರು ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದರು.
ಹೇಳಿದನಪ್ಪ ಅಂತ ಅವನಿಗೆ ನಾವು ಕೂಡ ಹೇಳಿದ್ದೀವಿ, ವೆರಿಫೈ ಮಾಡಿಕೊಡೋದು ಅನ್ನೋದು. ಅವನು ಕೂಡ ಡಾಕ್ಯುಮೆಂಟ್ ತಂದು ತೋರಿಸಿದೆ ನನಗೆ, ಯಾವುದೇ ಎಷ್ಟೆಷ್ಟಾಗಿದೆ ಅಂತ. ನಿಮಗೂ ತೋರಿಸ್ತೀನಿ ಅವ್ನು ಬಂದ ಮೇಲೆ, ಅವಾಗ ಗೊತ್ತಾಗುತ್ತೆ ಅದೇನಂತ ಅನ್ನೋದು. ಸೊ ಹಿಂಗಾಗಿ ವೆರಿಫೈ ಮಾಡ್ಕಂತ ಹೇಳಿದೆ, ಕೊಡ್ತೀನಿ ಅಂತ ಹೇಳಿದೆ, ಅವನೇನಿಲ್ಲ ಅಂತ ಹೇಳಿಲ್ಲ. ಒಂದೊಂದು ಸಿಂಗಲ್ ಈ ರೀತಿ ಮಾಡ್ಕೊಂಡಿರ್ತಾರೆ,
ಯಾವಾಗ ಮಾಡ್ಬೇಕು ಸರ್ ವೆರಿಫೈ?
ಮಾಡಿದಾರೆ ರೀ. ಮಾ ನೀವು ಎರಡು ದಿನ ನಾವು ನೀವು ಅದನ್ನ ಯಾಕೆ ಇದು ಮಾಡ್ತೀರಿ?
ಅಲ್ರಿ, ಮಾತು ಒಳಗೆ ಮಾಡ್ಬೇಕು ನೀವು. ಈಗ ವೆರಿಫೈ ಕೆಲಸ ಬೇಕು. ಹಾಂ,
ಮಾಡ್ಕೊಡ್ತಾನೆ ಅಂತ ಹೇಳಿದಲ್ಲ ಎರಡು ದಿನದಲ್ಲಿ.
ಅಲ್ರಿ, ಎರಡು ದಿವ್ಸ ಮಾ ನಾನು ಹೇಳೋದು ಹೇಳ್ರಿ ಹೇಳ್ರಿ ಹೇಳ್ರಿ, ನಿಮ್ದು ಹೇಳ್ರಿ, ಮ್ಯಾಲೆ ಸುಟ್ಟದ ಹೇಳ್ರಿ, ನಿಮ್ದು ಹೇಳ್ರಿ.
ನಾನೇ ಕೇಳಿ ಒಂದು ನಿಮಿಷ, ಎರಡು ದಿನದಲ್ಲಿ ಮಾಡ್ಕೊಡ್ತಾನೆ ಅಂತ ಹೇಳಿದ್ದಾನೆ. ಇರಲಿ, ಎರಡು ದಿನದಲ್ಲಿ ನೀವು ಯಾಕೆ ಒಪ್ಕೊಳ್ಳೋದಿಲ್ಲ?
ಅದು ಅದು
ಯಾಕೆ ತಪ್ಪು?
ಏನು ತಪ್ಪು ಹೇಳ್ರಿ? ತಪ್ಪು ನಮ್ದು ಇದ್ರೆ ಜೈಲಿಗೆ ಹಾಕ್ರಿ, ಬ್ಯಾಡ ಅನ್ನೋದಿಲ್ಲ ಅಂತ ಬಿಡ್ತೀನಿ.
ಮತ್ತು I D I D ತೋರಿಸ್ತೀನಲ್ಲ, ನಾನು ತೋರಿಸ್ತೀನಲ್ಲ ಅವಾಗ.
ನೀವು ಜೈಲಿಗೆ ಹಾಕಿದ್ರೆ ಅಂತವ್ರನ್ನ ಪಾಪ ಪ್ರಾಮಾಣಿಕ ಇದ್ದವ್ರು ನೀವು ಯಾರು ನೀವು ಅವ್ರ ಜೊತೆ ಮಾಡ್ತೀರಿ?
ನಾನು ನಾನು ಅವ್ನು ಹೇಳಿದ್ದನ್ನು ನಾನು ಹೇಳ್ತಾ ಇದ್ದೀನಿ, ಅರ್ಥ ಅರ್ಥ ಆಯ್ತಿಲ್ಲ ನಿಮಗೆ?
ಆ ಪಿ ಡಿ ಒನ ಜೈಲಿಗೆ ಹಾಕ್ಬೇಕಾಗ್ತದೆ. ನೀವು ಕರ್ರಿ ಅವ್ರನ್ನ, ಏನು ತಪ್ಪು ಮಾಡೋಣ ಗೊತ್ತಾಗ್ತದೆ ನಿಮ್ಗೆ.
ಅರ್ಥ ನಾ ಅರ್ಥ ಆಯ್ತಿಲ್ಲ. ಈಗ ನನಗೆ ಕೊಟ್ಟಿದ್ದು ನೀವು ಪಿ ಡಿ ಒ ಜೈಲ್ ಹಾಕೋದು ಬೇಕಾದ್ರೆ ಸೆಕೆಂಡ್ರಿ. ಈಗ ನನಗೆ ಅವನು ಒಂದು ಸ್ವಲ್ಪ ಕೇಳಿ ಫಸ್ಟ್ ಏನು ಕೊಟ್ಟಿದ್ದ ನಿಮ್ಗೆ ತೋರಿಸ್ತೀನಿ ಡಾಕ್ಯುಮೆಂಟೇಶನ್.
ಎಲ್ಲಿ ಮಾಡ್ತೀರಿ ನೀವು ಅದನ್ನ? ಅದನ್ನ ಮಾಡೋದಿಲ್ಲ, ಅದು ಮಾಡಿದ್ರೆ ಯಾವ್ದು ಆಗ್ತಿದ್ದಿಲ್ಲ. ಅವ್ರು ಹೇಳೋದನ್ನ ಕೇಳ್ರಿ. ಹಾಂ
ಡಾಕ್ಯುಮೆಂಟೇಶನ್ ಮೇಲೆ ಮಾತಾಡೋಣ, ಅರ್ಥ ಆಯ್ತಲ್ರಿ?
ಹಾಂ, ಹೌದು.
ಯಾರ್ಯಾರು ಡೂಪ್ಲಿಕೇಟ್ ಆಗಿದೆ, ಎಷ್ಟು I D ಆಗಿದೆ, ಡೀಟೇಲ್ ಆಗಿ ಇದೆ, ಆ I T ತೋರಿಸ್ತೀನಿ ಸಾಕಷ್ಟೇ.
ಹ್ಞೂ
ಒಂದು ನಮ್ಗೆ ಎರಡು ತಪ್ಪು ಕಂಡು ಹಿಡಿದ್ರೆ ಸಾಕು, ಆಯಿತಾ? ಅದಕ್ಕೆ ವೆರಿಫೈ ಮಾಡಿ ಕೆಲಸ ಕೊಡು ಅಂತ ಹೇಳ್ಕತ್ತೀವಿ. I D verification ಮಾಡಿ ಒಂದು ಕುಟುಂಬ ಇದೆಯಪ್ಪ ಅಂದರೆ ಅಪ್ಪ, ಅಮ್ಮ, ಮಗ, ಮಗಳು ಏನು ಮಾಡ್ತಾರೆ?
ಹೇಳ್ರಿ ನೀವು ಹೇಳ್ರಿ.
ಗಂಡ ಹೆಂಡ್ತಿದ್ ಒಂದು ನಿಮ್ಗೆ ಗೊತ್ತಿರುತ್ತೆ, ಗಂಡ ಹೆಂಡ್ತಿ ಒಂದು ಮಾಡ್ಕೊಂಡಿರ್ತಾರೆ, ಹಾಂ, ಅಪ್ಪ ಅಮ್ಮದ ಒಂದು ಬಿಟ್ಟಿರ್ತಾರೆ.
ಹೌದು ಹೌದು, ಅಂಥವ್ರಿಗೆ ಮಾಡ್ತೀರಿ ನೀವು, ಅಂಥವ್ರು ಉಳಿಸ್ತೀರಿ.
ಕೇಳಿ ಒಂದು ನಿಮಿಷ
ಯಾರು ನಿಜವಾಗಿ ದುಡಿತಾರೆ ಅವ್ರು ತೆಗಿತಾರೆ. ಅದು ಬಂದಿದೆ ನಿಮ್ಗೆ.
ಕೇ ನೀವು ಅದನ್ನು ಬಿಡ್ರಿ, ಫಸ್ಟ್ ಮಾತಾಡಿ ಕೇಳ್ರಿ, ನಾವು ಹೇಳ್ತೇವೆ ಕೇಳ್ರಿ.
ಹಾಂ, ಹೌದು, ದುಡ್ಡು.
ಡೂಪ್ಲಿಕೇಶನ್ ಆಗಿದ್ದು ಅದನ್ನ ಆಮೇಲೆ ಮಾತಾಡೋಣ ನಾವು.
ಹ್ಞೂ,
ಕೆಲಸ ಕೊಡುವಂತ ಕೊಡ್ಲಕ್ಕೆ ಕೊಟ್ಟಿದ್ದೇನೆ, ಹೌದಾ?
ಹಾಂ ಹಾಂ
ಆ ಡೂಪ್ಲಿಕೇಶನ್ ವೆರಿಫೈ ಮಾಡಿ ನಾನು ಕೊಡು ಅಂತ ಹೇಳಿದ್ದೀನಿ.
ಹಾಂ,
ಚೆಕ್ ಮಾಡಿ ಕರೆಕ್ಟಾಗಿ ಅಂಥ I ಡಿಗಳನ್ನು ಡಿಲೀಟ್ ಮಾಡಿಬಿಟ್ಟು, ಡಿಲೀಟ್ ಮಾಡ್ಲಿಕ್ಕೆ ಹೋಗ್ಬೇಕಾದ್ರೆ ಮುಂದೆ ನೀವು ಸೇರಿಸ್ಕೋಬೋದು, ಆಯಿತಾ? ಈಗೇನಿದೆ ಅದನ್ನು ಕರೆಕ್ಟ್ ಮಾಡಿ ಕೊಡು ಅಂತ ಹೇಳಿದೆ ಅವನಿಗೆ. ಅವನಿಗೇನು ತಪ್ಪು ಹೇಳಿಲ್ಲ, ಕೆಲಸ ಕೊಟ್ಟಿದ್ದೆ ಅಂತ ಹೇಳಿದ್ದಾನೆ ಅವನು. ಬಟ್ ನಿಮಗೇನಾಗಿದೆಪ್ಪ ಅಂದರೆ ಕೇಳಿ, ಕೆಲಸ ಮಾಡಿದವರು ವಾಪಸ್ ಯಾಕೆ ಬಂದರು?
ಜಗಳಾಡ್ಬೇಕ್ರಿಲ್ಲೇ.
ಯಾಕೆ ಜಗಳ ಆಡ್ಬೇಕ್ರಿ?
ನೀವೆಂತವ್ರಿದ್ರಿ? ನೀವು ನೀವೆಂತವ್ರು?
ಕೆಲಸ ಮಾಡ್ಕಂತ ಜಗಳ ಯಾಕೆ ಬೇಕು?
ಮತ್ತೆ ಕೆಲಸ ಅಲ್ಲಿ ಪಾಪ ಅವ್ರಿಗೆ ಕೊಟ್ಟಿಲ್ಲ, ಅರವತ್ತು ಮಂದಿ ಕೊಟ್ರೆ ಕೊಡ್ತಾರೆ.
ಅದಕ್ಕೆ ಕೊಡ್ತಾನಲ್ಲ, I D verify ಮಾ ನೋಡಪ್ಪ, ನಾ ಈಗ I D verification ಮಾಡಿಸ್ತೀನಿ, ಅರ್ಥ ಆಯ್ತಾ?
ಈ ಅಮ್ಮಗ ಕೆಲಸ ಹಾಕಿಲ್ಲ ಅಂತಂದ್ರೆ ಈ ಅಮ್ಮ ಖಾಲಿ ಕೊಡ್ಬೇಕೇನ್ ಸರ್? ಸರ್
ಯಾವಾಗ ಮಾಡ್ಸೋಕದನ್ನ ಮಾಡ್ಸೋವಾಗ ಮಾಡ್ಸೋಕ್ ನೀವು ಈಗೇನು ಕೆಲಸ ಕೊಡ್ಲಿಲ್ಲ ಅಲ್ಲಿ ದುಡ್ದಿಲ್ಲ ಬಿಡಿ, ಆಯ್ತು ಬಿಡಿ, ಇದಾಯ್ತು.
ಮಾಡ್ಸಿದೀವಲ್ರಿ, ಈಗ ಮಾಡ್ತಿದ್ದಾನೆ. ಒಂದ್ ನಿಮಿಷ, ಒಂದ್ ನಿಮಿಷ ಕೇಳಿಲ್ಲ.
ಕುರ್ನಾದವ್ರು ಬಿಡ್ರಿ. ನೆರೆ ಬೆಂಚಿ ಅವ್ರದ್ದು ಏನು ಮಾಡಿರಿ?
ನೆರೆ ಬಂಚಿದೆ ಅವ್ರದ್ದು, ಕಂದಕೂರ್ ಅವ್ರದ್ದು
ಆರು ತಿಂಗಳಾಯ್ತು ಈಗ ಪೇಮೆಂಟ್ ಮಾಡಿಲ್ಲ ಅವ್ರದ್ದು. ಹೋದ ವರ್ಷ I D ರದ್ದು ಮಾಡಿ ಇನ್ನೂರು ಪೇಮೆಂಟ್ ಮಾಡಿಲ್ಲ ಅವ್ರದ್ದು. ಎಷ್ಟು ಸಲ ಬಂದು ಕೂತೀವಿಲ್ಲ ಅಲ್ರಿ, ಅವ್ರ ಪೇಮೆಂಟ್ ಆಗಿಲ್ಲ, ದುಡ್ದದ್ ಪೇಮೆಂಟ್ ಆಗಿಲ್ಲ.
ನೋಡಿ, ನೆರೆ ಬಂಚಿದು ವೆರಿಫೈ ಮಾಡಿದ ಅಂತ ಹೇಳ್ತಾನೆ. ವೆರಿಫೈ ಮಾಡಿದ್ದಾನೆ. ಯಾವುದು
ಆ ನೆರೆ ಬೆಂಚಿದವ್ರು ರದ್ದು ಮಾಡಿ, ಅವನ ಯುವ ಪಿ ಡಿ ರದ್ದು ಮಾಡಿ ಅವ್ರು ದುಡ್ದವ್ರ ಪೇಮೆಂಟ್ ಆಗಿಲ್ಲ.
ಸರಿ, ಅದು ಏನಾಗಿದೆ ಕೊಡಿ, ಬರ್ದು ಕೊಡ್ರಿ, ಅದನ್ನ ಪಿ ಡಿ ಒ ನಾವು ಇದು ಮಾಡೋಣಲ್ಲ, ಅವ್ನು ತಪ್ಪು ಮಾಡಿದ್ರೆ ಅವ್ನಿಗೆ ಶಿಕ್ಷೆ ಕೊಡೋಣ.
ಎಷ್ಟು ದಿವಸ ಎಷ್ಟು ಎಷ್ಟು ಕೊಡ್ಬೇಕು ನಿಮ್ಗೆ? ಒಂದು ವರ್ಷದಿಂದ ಪೇಮೆಂಟ್ ಆಗಿಲ್ಲ, ಎಷ್ಟು ಕೊಡ್ಬೇಕು ನಿಮ್ಗೆ? ನೋಡ್ರಿ, ಎಲ್ಲ ಕೊಟ್ಟಾಗಿದೆ.
ಸರ್ ಎಷ್ಟು ಸಲ ಕೊಡ್ಬೇಕು ಸರ್?
ನೋಡಪ್ಪ, ಈಗ ನಿನ್ಗೆ I D ಬಂದು ತೋರಿಸ್ತೀನಿ ಆಯ್ತಾ?
ಎಷ್ಟು ಸಲ ಕೊಡ್ಬೇಕು ಹೇಳ್ರಿ ನೀವು?
ಸರ್ ಒಂದ್ ಹತ್ತು ಸಲ
ಅಲ್ರಿ,
I D ಯಾವನಂತ ತೋರಿಸ್ತೀನಿ,
ಕೊಡ್ಬೇಕೇನ್ ಸರ್?
ಪೇಮೆಂಟ್ ಅಷ್ಟೇ ಹೇಳ್ತೀನಿ ನಾ ಈಗ.
I D ಮಾಡ್ಬಿಟ್ಟು ಇದು ಮಾಡ್ತೀನಿ.
ಪೇಮೆಂಟ್ ಹೇಳ್ರಿ, ಒಂದು ವರ್ಷ ಪೇಮೆಂಟ್ ಕೊಟ್ಟಿಲ್ಲ ಅಂದ್ರೆ ಏನು ಮಾಡ್ತೀರಿ ನೀವು?
ಯಾವುದು ಎದ್ರ ಪೇಮೆಂಟು ಯಾಕೆ ಕೊಟ್ಟಿಲ್ಲ?
ದುಡ್ದವ್ರಿಗೆ ಒಂದು ವರ್ಷ ಪೇಮೆಂಟ್ ಆಗಿಲ್ಲ ಅಂದ್ರೆ ನೆರೆ ಬೆಂಚಿ ಯಾಕೆ ಕೊಟ್ಟಿಲ್ಲ?
ಸರಿ ಕೊಡಿ, ಯಾರು I D delete ಮಾಡಿ ನೋಡೋಣಲ್ಲ.
I D delete ಮಾಡ್ಯಾರ ಅವರು. ರೀ, ಯಾರು ಎಷ್ಟು ಕೊಡ್ಬೇಕು ನಿಮ್ಗೆ?
ಸರ್ ಎಷ್ಟು ಸಲ ಕೊಡೋಣ ಸರ್?
ಕೆಲಸ ಕೊಡ್ಬೇಕು ನಿಮ್ಗೆ
ಇವೆಲ್ಲ
ಸರ್, ಪಂಚಾಯತಿಗೆ ಪಂಚಾಯತಿಗೆ ಯಾಕೆ ಕೊಡ್ತಾರ
ವೆರಿಫೈ ಮಾಡಿಸ್ತೀನಿ,
ಅದು ಯಾವಾಗ ಏನು ವೆರಿಫೈ ಬರೀ ವೆರಿಫೈ ಏನು ವೆರಿಫೈ ಮಾಡ್ತೀರಿ?
ವೆರಿಫೈ ಕೊಡ್ತಾನ ಅಂತ ಹೇಳಿದೇನಲ್ಲ, ವೆರಿಫೈ ಮಾಡಿ ಟೈಮ್ ಕೊಟ್ಟಿದ್ದೀನಲ್ಲ.
ಯಾವಾಗ ಏನು ಏನು ವೆರಿಫೈ ಇದು ನೋಡ್ರಿ,
ನೀವು ದುಡ್ಲಿಕ್ಕೆ ಹೋದವ್ರು ಯಾಕೆ ವಾಪಸ್ ಬಂದ್ರಿ?
ಮತ್ತೆ ಅವ್ರು ಗುಡ್ಡಾಡಕ್ ಬಿಡ್ತಾರ ಸರ್.
ಇದು ಏನ್ ಎರಡು ದಿವಸ ಮಲ್ಕೊಂಡು ಕೊಟ್ಟಿದ್ದಿಲ್ಲ.
ಸರ್ ಅಂದ್ರೆ ಅರ್ಧ ಜನ ಅರ್ಧ ಜನ ಒಬ್ಬೊಬ್ಬರು ಮಾತಾಡ್ರಿ,
ಒಬ್ಬೊಬ್ರು ಮಾತಾಡ್ರಿ ತಮ್ಮ. ಅಲ್ಲ, ಒಬ್ಬೊಬ್ರು ಮಾತಾಡ್ರಿ.
ಮೊದಲು I D duplicate ಆಗಿದಾವು,
ಅರ್ಥ ಆಗತ್ತೆ. ಅಷ್ಟ್ರು ಮಾತಾಡಿದ್ರೆ ಏನ್ ಅರ್ಥ ಆಗತ್ತೆ ಸರ್?
ಯಾವ್ದ್ರಿ
ನಾನು ಬೆಳಿಗ್ಗೆ ನೋಡಿದ್ದೇನೆ. ಏ ಬಾರೋ, ತಗೊಂಬ ಇಲ್ಲಿ I D ಎಲ್ಲ.
ಡಬಲ್ ಆಗಿದ್ರೆ, ಡೂಪ್ಲಿಕೇಟ್ ಆಗಿದ್ರೆ ಅಥವಾ ವಿತೌಟ್ ರೇಷನ್ ಕಾರ್ಡ್ ಹೊಂದಿದ್ರೆ ಅಂಥವುಗಳದ್ದು ಕೂಡ ಮಾಹಿತಿಯನ್ನ ನನ್ನ ಬಳಿ ಹೊಂದಿದ್ದೇನೆ. ಅದ್ರ ಪ್ರಕಾರನ ನಿಮಗೆ ಮಾಹಿತಿ ಹಾಕಿ ನಿಮಗೆ ಎನ್ ಎಮ್ ಆರ್ಗಳನ್ನು ಜನರೇಟ್ ಮಾಡಿಕೊಟ್ಟಿದ್ದೀನಿ ಈಗ.
ಅದು? ಈಗ ಆರ್ನೂರು ಮಂದಿ ಕೊಟ್ಟಾರ ಅವರು.
ಸರ್, ಆರ್ನೂರು ಮಂದಿ ಒಳಗೆ ಸರ್ ಒಂದು ನಿಮಿಷ.
ಎಷ್ಟು ಮಂದಿ ಕೊಟ್ರಿ? ಎಷ್ಟು ಮಂದಿ ಹಾಕಿರಿ ನೀವು?
ಈಗ ಆರ್ನೂರು ಮಂದಿ ಲಿಸ್ಟು ಇಲ್ಲದ, ಒಂದು ನಿಮಿಷ, ಒಂದು ಆರ್ನೂರು ಮಂದಿ.
ಡಿಲೀಟ್ ಮಾಡಿಲ್ಲ ಅಂತ ಹೇಳ್ತೀರಿ ನೀವು.
ಒಂದ್ ಕೇಳಿ, ಫಸ್ಟ್ ಕೇಳಿ.
ಇಲ್ಲ, ಈಗ ತಡ್ರಿ, ಅದನ್ನು ಅದನ್ನು ಮಾಡ್ತಾರ, ಒಂದು ಸ್ವಲ್ಪ ಕೇಳು.
ಈಗ ಈಗ ಮೂವತ್ಮೂರು ಜನದ I D duplicate ಆಗಿದೆ ಅಂತ ಹೇಳಿದ್ದೇನೆ, ಅದನ್ನ ಶಿಫ್ಟ್ ಮಾಡ್ಬೇಕಂತ ಹೇಳ್ತಾ ಇದ್ದೇನೆ. ಎರಡು ದಿನ ನಮ್ಮ ಜಡ್ ಪಿಲ್ ಆಗಿ ನಿಂತ್ರ ಆಗುತ್ತೆ. ಎರಡು ಮೂರು ದಿನದಲ್ಲಿ ಅದು ಕೂಡ ಅವ್ರಿಗೆ ಏನಿರ್ತಾನೆ ಅವ್ರಿಗೆ ಕೂಡ ಕೊಡ್ತಾನೆ, ಕೇಳಿ.
ಇವತ್ತು ಸೋಮವಾರ.
ಆಮೇಲೆ ಯಾರ್ಯಾರು ಕೊಟ್ಟಿದಾರಲ್ಲ, ಹ್ಞೂ
ಆಯ್ತಲ್ಲ, ಹೋದ ಸಲ ನಾವು ಬಂದು ಕೂತದ್ದು ನೆರೆ ಬೆಂಕಿ ಅವ್ರದ್ದು I D ರದ್ದಾಯಿತು. ಎರಡೇ ದಿವಸ ಮಾಡ್ತೀನಿ ಅಂತ ಹೇಳಿದ್ರು. ಎರಡು ದಿವಸ ಅಲ್ಲ, ಒಂದು ವರ್ಷ ಐತಿ ಈಗ. ಅವ್ರು ಹಂಗಾವ ಇನ್ನ ಎಣ್ಣೆ ಮಾರು ಬರೋಲ್ವು.
ಒಂದು ನಿಮಿಷ ಅಮ್ಮ, ಆಕ್ಟಿವ್ ಆಗಿಲ್ಲ ನಿಮ್ಮ ಕಾರ್ಡ್.
ಸ್ವಲ್ಪ ತಡಿಯಮ್ಮ, ತಡಿ ಹೇಳ್ತೀನ.
ಯಾಕೆ ಆಗ್ಯಾರಿ ಸರ್? ಒಬ್ಬೊಬ್ರು ಆಗ್ಯಾರ.
ಏ ಸ್ವಲ್ಪ ತಡ್ರಮ್ಮ.
ತಡಮ್ಮ, ತಡಮ್ಮ.